ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಾರ ಕಾರ ಕೋಳಂಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದಕ್ಕೆ ನಾನು ಮೂರು ಮುಳಗಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕೈದು ಟೊಮಾಟೊ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಒಂದು ಅರ್ಧ ಹೋಳ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಖಾರದ ಪುಡಿ, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಗರಂ ಮಸಾಲ. ಇದನ್ನು ಮಿಕ್ಸಿಲಿ ಹಾಕಿ ರುಬ್ತಾಯಿದ್ದೀನಿ. ಎಲ್ಲ ಮಿಕ್ಸಿಲಿ ಹಾಕಿ ರುಬ್ತಾಯಿದ್ದೀನಿ. ಅದಕ್ಕೆ ಖಾರದ ಪುಡಿನೂ ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ಇದು ರುಬ್ಬಾಗಿದೆ. ಮತ್ತು ಮುಳಗಾಯಿ ಸಣ್ಣಕ್ಕೆ ಉದ್ದುದ್ದ ಹೆಚ್ಚಿ ನೀರಿಗೆ ಉಪ್ಪಾಕಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಕಹಿ ಬರಬಾರ್ದು ಮತ್ತು ಕಪ್ಪಾಗಬಾರ್ದು ಅಂತ. ಈ ಕಡೆ ಒಂದು ಪಾತ್ರೆ ಒಲೆ ಮೇಲೆ ಇಟ್ಟು ನಾನು ಮಡಿಕೇಲಿ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಎಣ್ಣೆ ಹಾಕಿ ಜೀರಿಗೆ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಹೋಳು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಬಾಡಿಸ್ಕೊಬೇಕು ಫ್ರೆಂಡ್ಸ್. ಇದಕ್ಕೆ ಉಪ್ಪು ನೀರಲ್ಲಿ ಹಾಕಿಟ್ಟಿರೋ ಮುಳಗಾಯನ್ನು ಹಾಕಿ ಅದನ್ನು ಒಂದು ಐದು ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲ. ಆಮೇಲೆ ಅದಕ್ಕೆ ರುಬ್ಬಿರೋ ಅಂಥ ಖಾರನ ಹಾಕ್ತಾಯಿದ್ದೀನಿ. ಉಪ್ಪು ಈಗಲೇ ಹಾಕ್ಬಿಡ್ತೀನಿ ಸ್ವಲ್ಪ. ಇದು ನೀರು ಹಾಕ್ತೀನಿ, ಯಾಕಂದರೆ ನಾನು ಮುದ್ದೆಗೆ ಮತ್ತು ರೈಸಿಗೆ ಮಾಡ್ತಾಯಿರೋದು. ಸ್ವಲ್ಪ ತೆಳ್ಳಗಿದ್ದರೆ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹತ್ತು ಹದಿನೈದು ನಿಮಿಷ ಕುದಿಯೋಕೆ ಬಿಡಬೇಕು. ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಕುಡಿದ್ರೆ ಸಾಕು ಫ್ರೆಂಡ್ಸ್. ನೋಡಿ ಆಗಿದೆ ಸಾರು. ಇದಕ್ಕೆ ನಾವು ಖಾರ ಕೊಳಂಬು ಅಂತೀವಿ. ಮತ್ತು ಈ ಕಡೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲು ನೀರಿಗೆ ಹಾಕಿ ಕುದಿಯೋ ತನಕ ಬಿಟ್ಟು ಅದಕ್ಕೆ ಅರ್ಧ ಬೌಲು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಅದೊಂದು ಐದು ನಿಮಿಷ ಬೇಯಬೇಕು.
ಬೆಂದ ಮೇಲೆ ಮುದ್ದೆ ಕೋಲಲ್ಲಿ ಚೆನ್ನಾಗಿ ತಿರ್ಕೊಡ್ತೀನಿ. ಗಂಟಿರಬಾರ್ದು ಫ್ರೆಂಡ್ಸ್, ಗಂಟಿಲ್ದಲೇ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿ ಅದನ್ನು ತಗೊಂಡು ತಟ್ಟೆಗೆ ಹಾಕಿ ಅದನ್ನು ಕಟ್ಟಬೇಕು. ರೌಂಡಿಗೆ ಕಟ್ಟಬೇಕು ಫ್ರೆಂಡ್. ನೋಡಿ, ಈ ಥರ ಬರಬೇಕು. ಅಲ್ಲ, ಮುದ್ದೆ ಮಾಡೋಕ್ಕೆ ಎಲ್ರಿಗೂ ಬರುತ್ತೆ. ಬಿಸಿ ಬಿಸಿ ಮುದ್ದೆಗೆ ಬಿಸಿ ಬಿಸಿ ಖಾರ ಕೊಳಂಬು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಹೊಗೆ ಹೊಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ವಾಹ್, ತುಂಬ ಚಳಿ ಇದ್ದಾಗ, ನಾನ್ ವೆಜ್ ಇಲ್ಲದೆ ಇದ್ದಾಗೆಲ್ಲ ಮಾಡ್ಕೊಂಡು ತಿನ್ಬೋದು.